ಸರ್, ನಮ್ಮ ಅನಿಸಿಕೆ ಏನಂದರೆ, ಕಳೆದ ಒಂದು ತಿಂಗಳಿಂದ ಏನು ನಾವು ಪ್ರಯಾಗರಾಜದ ನೋಡ್ತಾ ಇದ್ದೇವೆ. ಪ್ರಯಾಗರಾಜದ ಬಗ್ಗೆ ಕಾಂಗ್ರೆಸ್ ಲೀಡರ್ಗಳು ಬಹಳ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ ಮಾತಾಡಿದ್ದಾರೆ. ಹಿಂದೂಗಳ ಮನಸ್ಸಿಗೆ ಧಕ್ಕೆ ಬರುವಂಥ ಮಾತುಗಳನ್ನು ಮಾತಾಡಿದರು. ಅವರು ರಾಜಕೀಯ ಪ್ರವೃತ್ತಿಯಿಂದ ತೊಗೊಂಡಿದ್ರು ಏನೋ ಪಾಪ, ಆದರೆ ಜ ಅದಕ್ಕೆ ಜನ ತಕ್ಕ ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತಾ ಇದ್ದೇನೆ. ಯಾವ ರೀತಿ ಜಗತ್ತಿಗೆ ಒಂದು ಮಹಾಕುಂಭಮೇಳ ಪ್ರ ಒಂದು ಮಾದರಿ ಆಯಿತು, ಹಿಂದೂ ಸನಾತನ ಧರ್ಮ ಉಳಿಸ್ಕೊಂಬಂದಿರತಕ್ಕಂಥ ಈ ಪ ಪ್ರಯಾಗರಾಜದ್ದು ಒಂದು ಮಹಾಕುಂಭಮೇಳ ಹೆಂಗೆ ಮಾದರಿ ಆಯಿತು, ಅದೇ ರೀತಿ ದಿಲ್ಲಿಯಲ್ಲಿ ಇಪ್ಪತ್ತೇಳು ವರ್ಷಗಳ ನಂತರ ಒಂದು ಮಾದರಿ ಜಯ ಆಗಿದೆ ಅಂತ ನಾನು ಇವತ್ತು ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ Aam Aadmi Party clean sweep ಆಗಲಿಕ್ಕೆ ಮುಖ್ಯ ಕಾರಣಗಳಾಗ್ತವೆ ಸರ್.
ಕಾರಣ ಅವ್ರು ಮಾಡಿರ್ತಕ್ಕಂಥ ಹಗರಣಗಳು, I A S ಕಲ್ತಿದ್ದು ಬಂದಿರತಕ್ಕಂಥ ಒಬ್ಬ ರಾಜ ರಾಜಕಾರಣಿ ತನ್ನ ಒಂದು ಒಂದು ವಿದ್ಯೆ ಇದೆ ಅಂತೇಳಿ ಅದನ್ನು ದುರಾಡಳಿತ ಮಾಡಿಕೊಂಡು ಸ್ವ ತನ್ನ ಸ್ವಾರ್ಥಕ್ಕೋಸ್ಕರ ಡೈಲಿ ಕಸ ಹುಡುಕ್ತೀನಿ ಅಂತೇಳಿ ಪೂರ್ತಿ ಕಸನ ಒಡಗ್ಬಿಟ್ಟಿದ್ದಾರೆ. ಇವರು ಸ್ವಚ್ಛ ಮಾಡೋಕೆ ಬಂದಿಲ್ಲ. ಯಾವ ರೀತಿ ಸ್ವಚ್ಛ ಮಾಡಕ್ಕೆ ಬಂದಾರ ಅಂದರೆ ಕಸಬರಿಗೆ ಹಿಡ್ಕೊಂಡಿದ್ದಾರೆ, ಎಲ್ಲ ಬಳ್ಕೊಂಡು ಹೋಗೋಣ ಅಂತೇಳಿ ಸ್ವಚ್ಛ ಮಾಡಕ್ಕೆ ಬಂದಿದ್ದಾರೆ. ಇದು ಅವ್ರ ಕ ಏನು ಸಿಂಬಾಲ್ ಇದೆಯಲ್ಲ ಕಸಬರಿಗೆ, ಅಲ್ಲಿರ್ತಕ್ಕಂಥ ಕಸ ಹೊಡೋಕಲ್ಲ, ಅಲ್ಲಿರ್ತಕ್ಕಂಥ ಹಣ ದೋಚಲಿಕ್ಕೆ ಇವರು ಕಸಬರಿಗೆಯನ್ನು ಇವರು ಸಿಂಬಲ್ ಆಗಿ ಮಾಡ್ಕೊಂಡಿದ್ದಾರೆ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಹೆಂಗೆ ಎಲ್ಲರೂ ಸಂಘಟಿತರಾಗಿ ಅಲ್ಲಿ ಗೆದ್ಸ್ಕೊಂಡ್ ಬಂದ್ರಲ್ಲ, ಗೆದ್ದಿದಾರಲ್ಲ ಇದರಲ್ಲಿ ಡೆಲ್ಲಿಯಲ್ಲಿ, ಆ ಸಂಘಟನೆ ಇಲ್ಲಿ ಯಾಕೆ ಕಾಣ್ತಾ ಇಲ್ಲ ಸರ್ ಬಿಜೆಪಿಯಲ್ಲಿ karnataka ದಲ್ಲಿ?
ಹೌದು ನೋಡಿ, ರಾಜ್ಯದಲ್ಲಿ ಒಂದೊಂದು ರಾಜ್ಯದಲ್ಲಿ ಒಂದೊಂದು ಬದಲಾವಣೆಗಳನ್ನ ನಾವು ಕಾಣ್ತಾ ಇದ್ದೀವಿ, ಹಂಡ್ರೆಡ್ ಪರ್ಸೆಂಟ್ ಕಾಣ್ತೀವಿ. ಹಿಂದೆ ಇವರು ಕಾಂಗ್ರೆಸ್ದವರು ಬಿಟ್ಟಿ ಬಾಗಿಗಳನ್ನು ಕೊಟ್ಟ ಜನರನ್ನು ತಮ್ಮ ತಮ್ಮ ವಶವನ್ನು ಹೊಲಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರು. ಅದಾದ ಮೇಲೆ ಏನೋ ಒಂದು ಪದ ಇದ್ರದ್ದು ಆಹಾರ ಧಾನ್ಯಗಳ ಬಗ್ಗೆ ಆಗಿರ್ಬೋದು, ಮತ್ತು ಪ ಕರೆಂಟಿಂದ ಆಗಿರ್ಬೋದು, ಬಸ್ನಲ್ಲಿ ಇದು ಆಗಿರ್ಬೋದು, ಎರಡೆರಡು ಸಾವಿರ ರೂಪಾಯಿ ಹಾಕ್ತಾರೆ ಅಂತೇಳಿ ಕೆಲವೊಂದು ಜಿಲ್ಲೆಗೆ ಹಾಕೋದು. ಮೊನ್ನೆ ಬೈ ಇಲೆಕ್ಷನ್ ಆಯಿತು, ಹಾವೇರಿ ಮತ್ತು ಸಂಡೂರು ಮತ್ತು ಇನ್ನೊಂದು ನಮ್ಮ ಇವ್ರದ್ದು ಸ್ವ ಯೋಗೇಶ್ವರ್ ಅವ್ರದ್ದು, ಆ ಮೂರು ಕ್ಷೇತ್ರಗಳಲ್ಲಿ ಅದ್ರ ಹಿಂದಿನ ದಿವಸನೇ ಹಣ ಬಿಡುಗಡೆ ಮಾಡ್ತಾರೆ ಎರಡೆರಡು ಸಾವಿರ ರೂಪಾಯಿ. ಅಂದರೆ ಇಲೆಕ್ಷನ್ ಬಂತಂದರೆ ಇವ್ರು ಎರಡೆರಡು ಸಾವಿರ ರೂಪಾಯಿ ಅಕೌಂಟಿಗೆ ಹಾಕೊಳ್ಳೋದು, ಆರು ಮೂರು ಮೂರು ತಿಂಗಳು ಪೆಂಡಿಂಗ್ ಇಟ್ಟಿದ್ದು ಆರಾರು ಸಾವಿರ ರೂಪಾಯಿ ಹಾಕಿ ಮಾರನೇ ದಿವಸ ಇಲೆಕ್ಷನ್ ಟೈಮ್ನಲ್ಲಿ ತಾವು ಓಟನ್ನು ತಮ್ಮ ವಶ ಮಾಡ್ಕೊಂತ ಪ್ರಯತ್ನ ಮಾಡಿ ರಾಜ್ಯವನ್ನು ರಾಜ್ಯದಲ್ಲಿ ಮೂರು ಕ್ಷೇತ್ರವನ್ನು ಗೆದ್ದಿದ್ದಾರೆ. ಆದರೆ ಇದು ಮೋಸ ಮಾಡಿ ಗೆದ್ದಿದ್ದಾರಂತೆ ಅವರು ಆತ್ಮಾವಲೋಕನ ಮಾಡ್ಕೊಳ್ತಾ ಇಲ್ಲ. ನಾನು ಖರ್ಗೆ ಅವ್ರಿಗೊಂದು ಮಾತು ಕೇಳಲಿಕ್ಕೆ ಇಷ್ಟಪಡ್ತೀನಿ. ತಾವು ತುಂಬಿದ ವೇದಿಕೆಯಲ್ಲಿ ಧರ್ಮದ ಬಗ್ಗೆ ಮಾತಾಡಿದ್ರಿ, ಹೋಗಿ ಮುನಿಗೆ ಬಂದಿದ್ರೆ ನೀವು ಪವಿತ್ರ ಆಗ್ಬಿಡ್ತೀರಾ, ನಿಮ್ಮ ಬಡತನ ನಿವಾರಣೆ ಆಗ್ತೀರಾ, ಮತ್ತು ನೀವು ನಿರುದ್ಯೋಗ ನಿರಾ ಇದು ದೂರ ಮಾಡ್ತೀರಾ ಅಂತ ಕೇಳಿದ್ರು. ಸರ್, ನಾನು ಕೂಡ ಪ್ರಯಾಗರಾಜದಲ್ಲಿ ಹೋಗಿ ಬಂದಿದ್ದೇನೆ, ಮೊನ್ನೆ ತಾನೇ ಕಳೆದ ವಾರದಲ್ಲಿ ಹೋಗಿ ಬಂದಿದ್ದೀನಿ. ಅಲ್ಲಿ ಪ್ರಯಾಗರಾಜರು ಅಷ್ಟೇ ಅಲ್ಲ ಸರ್, ಅಕ್ಕಪಕ್ಕ ಊರಿನವರು ಪರ್ ಡೇ ನಾಲ್ಕರಿಂದ ಹತ್ತು ಸಾವಿರ ರೂಪಾಯಿ ದುಡಿತಾ ಇದ್ದಾರೆ. ನಾಲ್ಕು ಸಾವಿರದಿಂದ ಹತ್ತು ಸಾವಿರ ರೂಪಾಯಿ. ಒಬ್ಬ ಚಹಾ ಮಾರೋನು, ಒಬ್ಬ ಒಂದು ಬೇವಿನ ಕಡ್ಡಿ ಮಾರೋನು ಹತ್ತು ರೂಪಾಯಿ ಮಾರಿದ್ರೆ ಅವನು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ತೊಗೊಂಡು ಹೋಗ್ತಾ ಇದ್ದಾನೆ. ಪ್ರತಿಯೊಬ್ಬರು ದುಡಿತಾ ಇದ್ದಾರೆ. ಕೇವಲ ಪ್ರಯಾಗರಾಜರಲ್ಲ, ಪ್ರಯಾಗರಾಜ ಇರ್ತಕ್ಕಂಥ ಸುತ್ತಮುತ್ತ ಹಳ್ಳಿಯವರು ಕೂಡ ಅಲ್ಲಿ ದಿವಸ ಏನಿಲ್ಲ ಅಂತಂದ್ರೆ ನಾಲ್ಕರಿಂದ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ದುಡಿತಾ ಇದ್ದಾರೆ.
ಆರ್ಥಿಕ ವೃದ್ಧಿ ಆಗ್ತಾ ಇದೆ
ಹಂಡ್ರೆಡ್ ಪರ್ಸೆಂಟ್ ಆಗಿದೆ ರೀ. ಏನು ಜನ ಬರ್ತಾ ಇರೋದು, ಏನು ಭಕ್ತರಲ್ಲಿ ಅವ್ರಿಗೆಲ್ಲ ಅವ್ರೇನು ಅಂದ್ರ, ಅವ್ರೇನು ಮೂಡ್ರ ಸರ್? ಅದು ಯಾವುದಲ್ಲ, ನಮ್ಮಿರ್ತಕ್ಕಂಥ ನಂಬಿಕೆ, ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿರ್ತಕ್ಕಂಥ ನನ್ನ ನಂಬಿಕೆ ಕೇವಲ ಭಾರತೀಯರಷ್ಟೇ ಅಲ್ಲ, ಈ ಸನಾತನ ಧರ್ಮವನ್ನು ವಿದೇಶದವರು ಕೂಡ ತಾವು ಕೂಡ ಪಾಲಿಸ್ಬೇಕಂತೇಳಿ ಆ ಒಂದು ವೇಷಭೂಷಣ ಹಾಕೊಂಡು ಬರ್ತಾ ಇದ್ದಾರೆ. ನಾಚಿಕೆ ಬರ್ಬೇಕು ನಮ್ಮವ್ರಿಗೆ. ಎಲ್ಲ ಒಂದು ಧಾರ್ಮಿಕ ಒಂದು ಕಾರ್ಯಕ್ರಮನ ಇವರು ರಾಜಕೀಯ ರೂಪದಲ್ಲಿ ತೆಗೆದುಕೊಂಡು ಹೋಗಿ ಅದನ್ನು ರಾಜಕೀಯದಿಂದ ಅದನ್ನು ನಿರ್ವಂಶ ಮಾಡೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಭಾರತೀಯರಷ್ಟೇ ಅಲ್ಲ, ನಮ್ಮ ಸನಾತನ ಧರ್ಮ ವಿದೇಶದವರು ಕೂಡ ಪಾಲಿಸ್ತಾ ಇದ್ದಾರೆ. ಇದಕ್ಕೆ ಮಹಾಕುಂಭ ಮೇಳವೇ ದೊಡ್ಡ ಸಾಕ್ಷಿ.
ಸರ್. karnataka ರಾಜ್ಯದಲ್ಲಿ ಬಿಜೆಪಿ ಪಕ್ಷ ಎರಡು ಬಣಗಳ ವಿಂಗಡಣೆ ಆಗಿದೆ ಸರ್, ಎರಡು ಬಣಗಳಾಗಿದೆ.
ಓಕೆ,
ಅದೇ ಥರ ನಿನ್ನೆ ಅವರು ಬಸವರಾಜ ಪಾಟೀಲ್ ಹತ್ರ ಹೇಳ್ತಾರೆ, ನಾ ಹಿಂದುತ್ವವಾಗಿ ಹಿಂದುತ್ವಕ್ಕೋಸ್ಕರ ನಾ ಹೋರಾಡ್ತೇನೆ, ಅದಕ್ಕೆ ಬಲಿ ಜಯ ಆಗತ್ತೆ ನೋಡೋಣ. ಇಲ್ಲ ಅವರು ವಿಜಯ ವಿಜೇಂದ್ರ ಅವರು ಲಿಂಗಾಯತಕ್ಕೋಸ್ಕರ ಅವರು ಹೋರಾಡ್ತಾ ಇದ್ದಾರೆ, ಅವ್ರು ವಿಜಯ ಆಗತ್ತೆ ಆಗತ್ತೆ ನೋಡೋಣ.
ಇಲ್ಲ ಇಲ್ಲ, ನಾನು ಇಬ್ಬರು ನಾಯಕರು ನಮ್ಮವರೇ, ನಾವು ಯಾರ ಬಗ್ಗೆ ಅನ್ನಕ್ಕೆ ಬರಂಗಿಲ್ಲ. ಬಟ್ ನಾವೊಂದು ಮಾತ್ರ ಹೇಳಕ್ಕೆ ಇಷ್ಟಪಡ್ತೇವೆ, ಹಿಂದುತ್ವ. ನಾವು ಲಿಂಗಾಯತು, ಬಣಜಿಗರು, ವಾಲ್ಮೀಕಿ, ಛಲವಾದಿ ಅಂತ ನಾವೇನು ವಿಂಗಡಣೆ ಮಾಡೋಕ್ಕೆ ಇಷ್ಟಪಡಲ್ಲ. ನಾವೆಲ್ಲ ಹಿಂದುತ್ವವಾದಿಗಳು. ಇನ್ನು ಮುಂದೆ ದೇಶದಲ್ಲಿ ಬಣಜಿಗ, ಛಲವಾದಿ, ವಾಲ್ಮೀಕಿ ಅದು ಬರೋದಕ್ಕಿಂತ ಎಲ್ಲ ಹಿಂದೂ ಬರ್ಬೇಕಂತ ನಮ್ಮದು ಕೂಡ ಆಸೆ. ಎಲ್ಲ ಇತ್ತಪ್ಪ ಅಂತ ನಮ್ಮನ್ನು ಕೆಣಕೋರು ಯಾರೂ ಇರಲ್ಲ. ನಾವೇ ಭಾರತೀಯರು, ನಾವು ಹಿಂದೂಗಳು, ನಾವು ಹಿಂದುತ್ವವಾದಿಗಳು. ಹಿಂದುತ್ವ ಉಳಿಸ್ಕೊಳ್ಳಿಕ್ಕೆ ನಾವೇನಾದರೂ ಮಾಡ್ತೇವೆ.
ಹಾಂ ಸರ್, ಕಟ್ಟಕಡೆ ಸರ್, ಕಟ್ಟಕಡೆ ಸರ್, ಈಗೇನು ರಾಜ್ಯಾಧ್ಯಕ್ಷ ಅದಾರ ಸರ್, ಅವ್ರ ಕಾರ್ಯವೈಖರಿ ಬಗ್ಗೆ ಕಾರ್ಯಕರ್ತರಾಗಿ ನಿಮ್ಗೆ ಏನು ಸರ್?
ಸರ್, ಮನೆ ಅಂದಮೇಲೆ ಸದಸ್ಯರು ಸ್ವಲ್ಪ ವಿರುಸ ಮುರುಸ ಇರೋದೆ. ಕೆಲವೊಂದು ಟೈಮ್ದಲ್ಲಿ ನಂದು ನಮ್ಮ ಮಿಸ್ಸಸ್ಸು ಜಗಳ ಆಗಿರ್ತದೆ, ನಂದು ನನ್ನ ಮಕ್ಕಳದ್ದು ಬಾಯ ಆಗಿರ್ತದೆ. ಅದರ ಅರ್ಥ ಅಂತ ನಾವು ಬಿಟ್ಟು ಕೊಡಂಗಿಲ್ಲ.
ಅದ್ರಲ್ಲಿ ಕೂಸು ಬಡವಾಗ್ತದೆ, ಹಂಗೆ ಕಾರ್ಯಕರ್ತರು ಬಡವಾಗ್ತದೆ.
ಕಾರ್ಯಕರ್ತರು ಸ್ವಲ್ಪ ಸಹಜ ಅದು ಇರೋದು. ಹಾಗಂತ ನಮ್ಮ ನಾಯಕರು ನಮ್ಮ ಹೆಮ್ಮೆ, ನಾವು ಬಿಟ್ಟು ಕೊಡೋಕೆ ಬರಲ್ಲ. ನಮ್ಮವ್ರಿಗೆ ಸ್ವಲ್ಪ ಇರೋದೇ, ಸೂರ್ಯಚಂದ್ರನಿಗೆ ಗ್ರಹಣ ತಪ್ಪಿಲ್ಲ. ಇನ್ನು ನಮ್ಮ ನಾಯಕರ ಆ ಒಂದು ಇದರಲ್ಲಿ ಬಿದ್ದಿದ್ದಾರೆ. ಸ್ವಲ್ಪ ಕಡಿಮೆ ಟೈಮ್ನಲ್ಲಿ ಎಲ್ಲ ಮುಗಿದೋಗುತ್ತೆ, ಎಲ್ಲ ನೀರು ತಿಳಿ ಆಗ್ತದೆ. ಮತ್ತೆ ನಮ್ಮ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಬಂದೇ ಬರ್ತದೆ. ಇದು ಸತ್ಯ, ಸತ್ಯ, ಸತ್ಯ. ಓಕೆ.